ನಾನು ನನ್ನ ಜಗತ್ತು ಯೂಟ್ಯೂಬ್ ಚಾನಲ್ನ ಎಲ್ಲ ನನ್ನ ಮುದ್ದು ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಾನಿವತ್ತೊಂದು ಅದ್ಭುತವಾಗಿರ್ತಕ್ಕಂತಹ ಬಾಯಲ್ಲಿಟ್ಟರೆ ಕರಗುವಂತಹ ಸ್ವೀಟ್ ರೆಸಿಪಿಯೊಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ನಾನಿಲ್ಲಿ ಕೇವಲ ಹಸಿ ಕಡಲೆಬೇಳೆ ಹಿಟ್ಟು ಮತ್ತು ಕೊಬ್ಬರಿ ತುರಿನ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದು ಡಿಫ್ರೆಂಟ್ ಆ್ಯಂಡ್ ಹೊಸ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಹಾಗಾದರೆ ಈ ಒಂದು ರೆಸಿಪಿನ ಮಾಡೋದು ಹೇಗೆ ಮತ್ತು ಮಾಡಲಿಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ನಾನಾಗಲೇ ಹೇಳ್ದಂಗೆ ಸ್ವಲ್ಪ ಆರ್ಗಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ ಅರ್ಧ ಕಪ್ಪಷ್ಟು, ಹಾಗೆಯೇ ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಅರ್ಧ ಕಪ್ಪಷ್ಟು ಹಸಿ ಕಡಲೆಬೇಳೆ ಹಿಟ್ಟು, ತುಪ್ಪ, ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿ ಹಾಗೂ ಒಣ ಶುಂಠಿ. ಇವಾಗ ನಾನು ತಗೊಂಡಿರ್ತಕ್ಕಂತಹ ತೆಂಗಿನ ತುರಿ, ನೀವು ಬೇಕಾದರೆ ಹಸಿ ತೆಂಗಿನ ತುರಿನಾದರೂ ತೊಗೋಬೋದು. ನಾನಿಲ್ಲಿ ಒಣ ತೆಂಗಿನ ತುರಿನ ಈ ಥರ ನೀಟಾಗಿ ತುರಿದ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ನಾನಿದನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಂಡು ಬರ್ತೇನೆ. ತುಂಬ ಹೊತ್ತು ಬಿಸಿ ಮಾಡೋದು ಬೇಡ, ಇದು ಬೇಗನೆ ಸೀದೋಗುತ್ತೆ. ಇನ್ನು ಹಸಿ ಕೊಬ್ಬರಿ ಆದರೆ ಸ್ವಲ್ಪ ನೀರಿನಂಶ ಹೋಗೋವರೆಗೂ ನಾವು ಹುರ್ಕೋಬಹುದು. ಒಣ ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಇವಾಗ ನೀಟಾಗಿ ಇದು ಬಿಸಿ ಆಯಿತು. ಇದನ್ನ ನಾನು ಒಂದು ಪಾತ್ರೆಗೆ ಸರ್ವ್ ಮಾಡ್ತಾ ಇದ್ದೇನೆ. ಇದೇ ಒಂದು ಕಡಾಯಿಗೆ ನಾನು ಅರ್ಧ ಕಪ್ಪಷ್ಟು ಹಸಿ ಕಡಲೆಬೇಳೆ ಹಿಟ್ಟನ್ನು ತಗೊಂಡಿದ್ದೆ. ಮಾಮೂಲಿ ನಾವು ಬೋಂಡಾ ಬಜ್ಜಿ ಮಾಡ್ತೇವಲ್ಲ ಆ ಹಿಟ್ಟಿದು. ಈ ಹಿಟ್ಟನ್ನು ಕೂಡ ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ನಾವಿದನ್ನ ಹುರ್ಕೊಂಡು ಬರಬೇಕು. ಹಿಟ್ಟು ಚೆನ್ನಾಗಿ ಹುರಿದ್ಮೇಲೆ ಇದೇ ಹಿಟ್ಟಿಗೆ ನಾನು ಹುರಿದಿಟ್ಟಿರ್ತಕ್ಕಂತಹ ತೆಂಗಿನ ತುರಿನ ಸೇರಿಸ್ಕೊತಾ ಇದ್ದೇನೆ. ನೀಟಾಗಿ ನಾವು ಎಲ್ಲ ತೆಂಗಿನ ತುರಿನ ಸೇರಿಸ್ಕೊಂಡೆ. ತೆಂಗಿನ ತುರಿ ಹಾಕಿದ ಮೇಲೆ ಹಿಟ್ಟು ಮತ್ತು ತೆಂಗಿನ ತುರಿ ಹೊಂದೋವರೆಗೂ ನಾವು ಸ್ಪೂನಿಂದ ನಾವಿದನ್ನ ತಿರುವು ಹಾಕೋಬೇಕು. ನೋಡಿ, ಇವಾಗ ತೆಂಗಿನ ತುರಿ ಹಿಟ್ಟು ಎರಡನ್ನು ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಂಡು ಬರಬೇಕು. ನೀವು ಕೂಡ ಮನೇಲಿ ಈ ಥರ ಡಿಫ್ರೆಂಟ್ ಆ್ಯಂಡ್ ಹೆಲ್ದಿ ಆಗಿರ್ತಕ್ಕಂತಹ ಬಾಯಲ್ಲಿಟ್ಟರೆ ಕರಗುವಂತಹ ಸ್ವೀಟ್ ರೆಸಿಪಿ ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಯಿತು. ಇವಾಗ ನಾನಿದಕ್ಕೆ ಅರ್ಧ ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಂಡು ಬರ್ತಾ ಇದ್ದೇನೆ. ಟೋಟಲಾಗಿ ನಾನಿಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇವಾಗ ಅರ್ಧ ಕಪ್ಪಷ್ಟು ಹಾಲನ್ನು ತೆಂಗಿನ ತುರಿ ಮತ್ತು ಹಿಟ್ಟಿನ ಜೊತೆಗೆ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡು ಬರ್ತಾ ಇದ್ದೇನೆ. ನೋಡಿ, ಹಾಲನ್ನು ನಾವು ಒಂದೇ ಟೈಮ್ ಹಾಕೋಬಾರ್ದು, ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಇನ್ನೂ ಸ್ವಲ್ಪ ಹಾಲು ಉಳಿದಿತ್ತು, ಅದನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೇನೆ. ಈ ಥರ ಒಂದು ಸ್ವೀಟನ್ನು ನಾವು ಮನೇಲಿ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದೇ ಥರ ನಾವು ಮನೇಲಿ ಏನಾದರೂ ಸಣ್ಣ ಸಣ್ಣ ಹಬ್ಬ ಇದ್ದಾಗ ಈ ಥರ ಸ್ವೀಟನ್ನು ಮಾಡಿ ನೈವೇದ್ಯಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಬೆಲ್ಲನ ತಗೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ. ನೋಡಿ, ಬೆಲ್ಲ ಇವಾಗ ಹಿಡಿಬೇಕಂದ್ರೆ ನಾವು ಮತ್ತೆ ಸ್ವಲ್ಪ ಹಾಲನ್ನು ಹಾಕಬೇಕು. ಹಾಗಾಗಿ ಮಿಕ್ಕಿರ್ತಕ್ಕಂತಹ ಹಾಲನ್ನು ಕೂಡ ಹಾಕಿಬಿಟ್ಟು ಹಿಟ್ಟು, ಕೊಬ್ಬರಿ ತುರಿ ಹಾಗೂ ಬೆಲ್ಲ ಹಾಲಿನ ಜೊತೆ ಹೊಂದೋವರೆಗೂ ನಾನು ನೀಟಾಗಿ ನಾನು ಸ್ಪೂನಿಂದ ಒಂದು ರೌಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಇವಾಗ ಒಲೆನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ಆಗಲೇ ತಳ ಹಿಡಿತಾ ಇದೆ. ಯಾಕಂದರೆ ನಾವಿಲ್ಲಿ ತಗೊಂಡಿರ್ತಕ್ಕಂತಹ ಹಸಿ ಕಡಲೆಬೇಳೆ ಹಿಟ್ಟು ಬೇಗನೆ ತಳ ಹಿಡಿಯುತ್ತೆ. ಹಾಗಾಗಿ ನೋಡ್ಕೊಂಡ್ಬಿಟ್ಟು ನಾವಿದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಮಿಕ್ಸ್ ಆಗುವಾಗ ನಾನಿದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊತೇನೆ. ನೋಡಿ, ಯಾಕಂದರೆ ತಳ ಹಿಡಿಯುತ್ತೆ ಬೇಗನೆ, ಹಾಗಾಗಿ ನಾನು ತುಪ್ಪನ ಸೇರಿಸ್ಕೊತಾ ಇದ್ದೇನೆ. ತುಪ್ಪನ ಸೇರಿಸ್ಕೊಂಡ್ಮೇಲೆ ನಾನಿಲ್ಲಿ ಪುಡಿ ಮಾಡಿಟ್ಕೊಂಡಿರ್ತಕ್ಕಂತಹ ಏಲಕ್ಕಿ ಪೌಡರ್ ಹಾಗೆ ಒಣ ಶುಂಠಿ ಪೌಡರನ್ನು ಘಮ ಬರಲಿಕ್ಕೋಸ್ಕರ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ನಿಮಗೂ ಕೂಡ ಯಾವುದಾದ್ರೂ ಫೇವ್ರೇಟ್ ಮತ್ತು ಹೊಸ ರುಚಿ ರೆಸಿಪಿ ಬೇಕಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಮಗೆ ಕಮೆಂಟ್ ಮಾಡಿ, ನಾವು ಆ ಒಂದು ಅಡುಗೆನ ಮಾಡಿ ತೋರಿಸ್ತೀವಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಯಿತು. ಬೇಕಾದರೆ ಇನ್ನೂ ಸ್ವಲ್ಪ ತುಪ್ಪನೇ ಸೇರಿಸ್ಕೊಳ್ಳಿ. ನೋಡಿ, ಇನ್ನೂ ಸ್ವಲ್ಪ ತಳ ಹಿಡಿತಾ ಇದೆ. ಹಾಗಾಗಿ ನಾನಿದಕ್ಕೆ ಸ್ವಲ್ಪ ಹಾಲನ್ನು ಮತ್ತೆ ಸೇರಿಸ್ಕೊಂಡು ಬರ್ತಾ ಇದ್ದೇನೆ. ನೋಡಿ, ಹಾಲನ್ನು ಹಾಕ್ಕೊಂಡ್ಬಿಟ್ಟು ಮತ್ತೆ ನೀಟಾಗಿ ತಿರುವು ಹಾಕ್ಕೋಬೇಕು. ಅದ್ರ ಜೊತೆ ನಾನು ಆಗಲೇ ಹೇಳ್ದಂಗೆ ಇನ್ನೂ ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೇನೆ. ನೋಡಿ, ನಾವಿದಕ್ಕೆ ನೀರನ್ನು ಹಾಕಿಲ್ಲ, ಹಾಲು ಮತ್ತು ತುಪ್ಪದಲ್ಲಿ ಮಾಡಿರೋದ್ರಿಂದ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೀವು ಬೇಕಾದರೆ ಸಕ್ಕರೆನೂ ಹಾಕೋಬೋದು, ಆದರೆ ಸಕ್ಕರೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಹೆಲ್ದಿಯಾಗಿರ್ತಕ್ಕಂತಹ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿಬಿಟ್ಟು ಈ ಒಂದು ಅದ್ಭುತವಾಗಿರ್ತಕ್ಕಂತಹ ರೆಸಿಪಿನ ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ನೋಡಿ, ಇವಾಗ ನೀಟಾಗಿ ಹಾಲು ತುಪ್ಪ ಹಾಕಿರ್ತಕ್ಕಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ನೀಟಾಗಿ ಹಿಡ್ದಾಯಿತು. ಫೈನಲ್ ಆಗಿ ನಾವು ಮಾಡಿರ್ತಕ್ಕಂತಹ ಕಡಲೆ ಹಿಟ್ಟು ಹಾಗೂ ಸ್ವಲ್ಪ ಕೊಬ್ಬರಿ ತುರಿ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂತಹ ಸ್ವೀಟ್ ರೆಡಿ ಆಯಿತು. ನಾನಿವಾಗ ಒಂದು ಪ್ಲೇಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡ್ಬಿಟ್ಟು ಕೈಯಿಂದ ಈ ಥರ ನೀಟಾಗಿ ಹಚ್ಕೋಬೇಕು. ಯಾಕಂದರೆ ಸ್ವೀಟ್ ಹಾಗೆ ಹಾಕಿದರೆ ಅದು ತಟ್ಟೆಗೆ ಹಿಡಿಯುತ್ತೆ. ಹಾಗಾಗಿ ಈ ಥರ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನಾನು ಸ್ವೀಟ್ ಮಾಡಿದ ಮೇಲೆ ಒಲೆನ ಆಫ್ ಮಾಡಿಬಿಟ್ಟು ಆರಲಿಕ್ಕೆ ಬಿಟ್ಟಿದ್ದೆ. ಇನ್ನೂ ಸ್ವಲ್ಪ ಬಿಸಿ ಇದೆ, ತುಂಬ ಬಿಸಿ ಇಲ್ಲ. ಸ್ವಲ್ಪ ಆರಿದ ಮೇಲೆ ಈ ಥರ ನಾನು ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ನಿಮಗೆ ಯಾವ ಥರ ಶೇಪ್ ಬೇಕಲ್ಲ ಆ ಥರ ಶೇಪಲ್ಲಿ ನೀಟಾಗಿ ನಾವಿದನ್ನ ತಟ್ಕೊಂಡು ಬರಬೇಕು. ತಟ್ಟಿದ ಮೇಲೆ ನೀವು ಬೇಕಪ್ಪ ಅಂದರೆ ಲಾಡು ಥರ ಮಾಡ್ಕೊಂಡಾದರೂ ತಿನ್ಬೋದು, ಬೇಡಪ್ಪ ಅಂದರೆ ಈ ಥರ ಮೈಸೂರು ಪಾಕ್ ಥರ ನಾವಿದನ್ನ ನೀಟಾಗಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ಬರಬೇಕು. ನೋಡಿ, ನಾನು ಈ ಥರ ಒಂದು ಸ್ಕ್ವೈರ್ ಶೇಪಲ್ಲಿ ಇದನ್ನ ನೀಟಾಗಿ ತಟ್ಕೊಂಡು ಬಂದೆ. ನಿಮಗೆ ಬೇಕಪ್ಪ ಅಂದರೆ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕೋಬೋದು. ನಾನು ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡಿಲ್ಲ. ಅದ್ರ ಬದಲಾಗಿ ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿನ ಈ ಥರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ಮಕ್ಕಳಿಗೆ ಕೊಡಿ. ಇದು ಬೆಲ್ಲ ಮತ್ತು ಕೊಬ್ಬರಿನ ಯೂಸ್ ಮಾಡಿರೋದ್ರಿಂದ ತುಂಬ ಆರೋಗ್ಯಕರವಾದ ರೆಸಿಪಿ ಕೂಡ ಅಂತ ಹೇಳ್ಬೋದು. ಇಲ್ಲಿಯವರೆಗೂ ನಾವು ಅಪ್ಲೋಡ್ ಮಾಡಿರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಆ್ಯಂಡ್ ಶೇರ್ ಮಾಡಿ.